ಹಾಯ್ ಫ್ರೆಂಡ್ಸ್, ನಮಸ್ಕಾರ, ಗುಡ್ ಮಾರ್ನಿಂಗ್. ನೋಡಿ, ಇವತ್ತು ಆ್ಯಕ್ಚುಲಿ ಮೂಸಂಬಿ ಗಿಡ ಕೆಳಗಡೆ ಒಂದು ಸ್ವಲ್ಪ ಬೀನ್ಸ್ ಬೀಜಗಳನ್ನ ಹಾಕಿದ್ದೆ, ಬೆಳೆದಿದೆ. ಸೊ ನಾನು ನಿಮ್ಗೆ ಇವತ್ತು ಹಾರ್ವೆಸ್ಟ್ ಸ್ವಲ್ಪ ತರಕಾರಿ, ಮನೆಗೆ ಬೇಕಾಗೋಷ್ಟು ತರಕಾರಿನ ಇಲ್ಲಿ ಟೆರೆಸಲ್ಲಿ ಹಾಕ್ಕೊಂಡಿದ್ನಲ್ಲ, ನೋಡಿ ಎಳೆದು ಎಲ್ಲ ಬೀನ್ಸ್ ಇದೆ. ಸೊ ನಾನು ಇದನ್ನಿಷ್ಟು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಯಾವ್ಯಾವ ತರಕಾರಿ ಈಗ ಸದ್ಯಕ್ಕೆ ಹಾರ್ವೆಸ್ಟ್ ಆಗೋ ಥರ ಇರೋ ಆ ತರಕಾರಿಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಎಳೆದನ್ನೆಲ್ಲ ಹಾಗೆ ಬಿಟ್ಟಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಅದನ್ನೆಲ್ಲ ಹಾಗೆ ಬಿಟ್ಟಿದ್ದೀನಿ. ನೋಡಿ, ಇಲ್ಲೂ ಒಂದೆರಡು ಪಪಾಯ ಹಾಕಿದ್ನಲ್ಲ, ಆ ಗಿಡದ ಕೆಳಗಡೆ ಇಲ್ಲೂ ಒಂದೆರಡು ಬೀನ್ಸ್ ಹಾಕ್ಕೊಂಡಿದ್ದೆ. ಸೊ ಬಲ್ತೋಗ್ಬಾರ್ದಲ್ವ, ಅದಕ್ಕೋಸ್ಕರ ಆಗಿರೋ ಅಷ್ಟನ್ನು ಎಷ್ಟಾಗುತ್ತೋ ಅಷ್ಟು ಕಿತ್ಕೊಳ್ತಾ ಇದ್ದೀನಿ. ಮಿಕ್ಕಿದೆಲ್ಲ ಎಳೆದನ್ನೆಲ್ಲ ಹಾಗೆ ಬಿಡ್ತಾಯಿದ್ದೀನಿ. ಹೂವು ನೋಡ್ತಾ ಇರ್ಬೋದು ನೀವು, ಹೂವು ಇನ್ನೂ ಇದೆ. ಸೊ ಅದನ್ನೆಲ್ಲ ಹಾಗೆ ಬಿಡ್ತಾಯಿದ್ದೀನಿ, ಎಳೆ ಇರೋದನ್ನೆಲ್ಲ. ಸೊ ನನಗೆ ಇಷ್ಟು ಬೀನ್ಸ್ ಸಿಕ್ಕಿದೆ, ಇಷ್ಟು ಬೀನ್ಸ್ ಸಿಕ್ಕಿದೆ. ಆಮೇಲೆ ಇಲ್ಲಿ ನೋಡಿ, ನಾಟಿ ಟೊಮೊಟೊ ಇದೆ. ಇದು ಇನ್ನೂ ಸ್ವಲ್ಪ ಹಣ್ಣಾಗ್ಲಿಕ್ಕೆ ಬಿಟ್ಟಿದ್ದೀನಿ. ಇದ್ರ ತುಂಬ ಹೂಗಳು ಕೂಡ ಇದೆ. ಸೊ ಇದೆಲ್ಲ ಹಣ್ಣಾಗ್ಲಿಕ್ಕೆ ಬಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ನೋಡಿ, ಸೀಬೆಕಾಯಿ ಸ್ಟಾರ್ಟ್ ಆಗಿದೆ. ಗಿಡ ತುಂಬ ಹೂ ಕೊಟ್ಟಿದೆ. ನೋಡೋಣ ಎಷ್ಟು ಹಣ್ಣು ಕೊಡುತ್ತೆ. ಲಾಸ್ಟ್ ಇಯರ್ ತುಂಬ ದೊಡ್ಡ ದೊಡ್ಡ ಹಣ್ಣು ಕೊಡ್ತು. ಸೌತೆಕಾಯಿ ಹಾಕಿದ್ದೆ, ಈಗಿನ ಎಳೆದು ಇದೆಲ್ಲ ಬರಲಿ. ಆ್ಯಕ್ಚುಲಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ಹುಳ ಕೂಡ ಬಿಟ್ಟಿದೆ. ನಾನು ಆ ಎಲೆಗಳನ್ನೆಲ್ಲ ಕಿತ್ತು ಎಸಿತಾ ಇದ್ದೀನಿ. ಇದೆರಡು ಮೋಸ್ಟ್ಲಿ ಬರ್ಬೋದು ಚೆನ್ನಾಗೆ. ಹಾರ್ವೆಸ್ಟ್ ಮಾಡೋ ಟೈಮಲ್ಲಿ ನಿಮಗೆ ತೋರಿಸ್ತೀನಿ. ಅದು ಆ್ಯಕ್ಚುಲಿ ನಾನು ಸಪೋಟ ಗಿಡದ್ದು ಕೆಳಗಡೆನೇ ಬೀಜ ಹಾಕಿದ್ದೆ. ಸೊ ಈ ಕಂಬಿ ಮೇಲೆ ಹತ್ಸಿದ್ದೀನಿ, ನೋಡೋಣ ಎಷ್ಟು ಬರುತ್ತೆ ಅಂತ. ಹಣ್ಣಿಂದು ಹಾರ್ವೆಸ್ಟ್ ಮಾಡಿದಾಗ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಈ ಪಪಾಯ ಗಿಡದಲ್ಲಿ ಇಲ್ಲೆರಡು ಹಾಕಿದ್ದೆ, ಇಲ್ಲೆರಡು ಗಿಡ ಹಾಕಿದ್ದೀನಿ. ಇಲ್ಲೊಂದು ಸ್ವಲ್ಪ ತರಕಾರಿ ಬೀಜ ಹಾಕಿದ್ದೀನಿ, ಬರಬೇಕು. ಆಮೇಲೆ ಇಲ್ಲಿ ನೋಡಿ, ಇದರಲ್ಲಿ ಒಂದು ಎರಡು ಹಣ್ಣಿದೆ, ಗ್ರೀನ್ ಆ್ಯಪಲ್ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಒಂದು ಹಣ್ಣಿದೆ, ಇನ್ನೊಂದು ಹಣ್ಣು ನೀರು ಹಾಕ್ಬೇಕಾದ್ರೆ ನೋಡಿದೆ. ನೋಡಿ, ಇಲ್ಲೊಂದು ಹಣ್ಣು ಸಿಗತ್ತೆ ನಮಗೆ. ಎರಡು ಹಣ್ಣು ಇದೆ, ಹಣ್ಣಾಗಿದೆ ಕೂಡ. ಇದು ಒಂದು ಹಣ್ಣಾಗಿದೆ. ಇನ್ನು ಗೊಂಚು ಗೊಂಚು ತುಂಬ ಹಣ್ಣುಗಳಾಗೋದಕ್ಕೆ ಟೈಮ್ ಬೇಕು. ನೋಡಿ, ತುಂಬ ಬೀಜ ಬಿಟ್ಟಿದೆ, ಸ್ವಲ್ಪ ಹಣ್ಣಾಗೋದಕ್ಕೆ ಇನ್ನೂ ಟೈಮ್ ಆಗತ್ತೆ. ನೋಡಿ, ಇದು ಒಂದು ಮೂರು.